ಸಹೃದಯರೇ, ಪ್ರೀತಿ ನಿಟ್ಟು ಮಾನ್ಯ ಡಿವಿಜಿ ಅವರ Mankuthimmana Kaggaವನ್ನು ಕೇಳುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ಇಂದಿನ ಜ್ಞಾನವೇ ಬೆಳಕು ಸರಣಿ ಸಂಚಿಕೆ ಇನ್ನೂರ ನಾಲ್ಕು ಕಗ್ಗ ಮಾಲಿಕೆಯನ್ನು ನಿರಂತರವಾಗಿ ಕೇಳಲು ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಆಗಿರಿ. ಬನ್ನಿ ಕೇಳುಗರೆ, ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿವಿಜಿ ಅವರ ಕಗ್ಗವನ್ನು ಕೇಳಿ ಬರೋಣ.
ಕಮಲವುದಯದೊಡರಳಿ ಸಂಜೆಯಲಿ ಮುಗುಳಾಗಿ ಸುಮವಪ್ಪುದಂತೆ ಮರುವಗಲು ಮಗುಳ್ದಂತು. ಕಮಲವು ಉದಯದೊಳರಳಿ ಸಂಜೆಯಲಿ ಮುಗುಳಾಗಿ ಸುಮವಪ್ಪುದಂತೆ ಮರುವಗಲು ಮಗುಳ್ದಂತು ಅಮಿತ ಪ್ರಪಂಚನ ಕುಂಚನಾವರ್ತನ ಕ್ರಮವೇ ವಿಶ್ವಚರಿತ್ರೆ. ಅಮಿತ ಪ್ರಪಂಚನ ಕುಂಚನಾವರ್ತನ ಕ್ರಮವೇ ವಿಶ್ವಚರಿತ್ರೆ ಮಂಕುತಿಮ್ಮ.
ಬಂಧುಗಳೇ, ಪ್ರಕೃತಿಯಲ್ಲಿರುವ ವೈವಿಧ್ಯಮಯವಾದ ನೋಟವು ನಮಗೆಲ್ಲರಿಗೂ ಕೂಡ ಅತ್ಯಂತ ಕುತೂಹಲ ಮತ್ತು ಜೀವನೋತ್ಸಾಹವನ್ನು ಮೂಡಿಸುತ್ತದೆ. ಮುಂಜಾನೆ ಹೊತ್ತಿನಲ್ಲಿ ನೇಸರನು ಮೂಡಿಬರುವ ಚಂದವೇ ಒಂದು ಅದ್ಭುತ. ಸೂರ್ಯನ ಕಿರಣಗಳು ಎಲ್ಲೆಡೆಯೂ ಹರಡಿ ಜೀವಕೋಟಿಗಳಿಗೆ ಹೊಸ ಸ್ಫೂರ್ತಿಯನ್ನು ನೀಡುತ್ತಾನೆ. ಅಂತೆಯೇ ತನ್ನ ಕಿರಣ ರಶ್ಮಿಗಳ ಮೂಲಕ ಕಮಲದ ಹೂ ಸ್ಪರ್ಶಿಸುತ್ತಿದ್ದಂತೆ ಅದು ಅರಳಿ ನಿಲ್ಲುತ್ತದೆ. ಕಮಲದ ಹೂ ಭಾರತೀಯ ಸಂಸ್ಕೃತಿಯಲ್ಲಿ ಶ್ರೇಷ್ಠವಾದ ಕುಸುಮ, ಲಕ್ಷ್ಮಿಯ ಆವಾಸ ಸ್ಥಾನವೂ ಆಗಿದೆ. ಸೃಷ್ಟಿಯ ಮೂಲವು ಇಲ್ಲಿದೆಯಂತೆ. ಕಮಲನಾಭನಾದ ವಿಷ್ಣು ತನ್ನ ದೇಹದಿಂದ ಒಂದು ಬೃಹತ್ ಕಮಲದ ಹೂವನ್ನು ಹೊರಚಾಚಿದಾಗ ಅದರ ಮೇಲೆ ಕಮಲಭವ ಅಂದರೆ ಸೃಷ್ಟಿಕರ್ತನಾಗಿರುವಂಥ ಬ್ರಹ್ಮನು ಕುಳಿತಿದ್ದಾನೆ. ಸಹಸ್ರ ಸುವರ್ಣಗಳುಳ್ಳ ಈ ಕಮಲ ವಿಶ್ವ ವಿಸ್ತರಿಸಿದಂತೆ ತಾನೂ ಕೂಡ ಬೆಳೆಯುತ್ತಾ ಹೋಗುತ್ತಿದೆ. ಹೀಗೆ ಸಂಜೆ ಆಗುತ್ತಲೇ ಮೊಗ್ಗಾಗಿ ಮತ್ತೆ ಆ ಮೊಗ್ಗು ಸೂರ್ಯನ ಕಿರಣಗಳ ಸ್ಪರ್ಶದಿಂದ ಅರಳುವಂತೆ ಈ ಜಗತ್ತು ಅನಂತವಾಗಿ ಅಮಿತವಾಗಿ ಪ್ರಪಂಚವು ನಿರಂತರವಾಗಿ ವಿಸ್ತರಿಸಿಕೊಳ್ಳುತ್ತಾ ಮತ್ತೆ ಮತ್ತೆ ಸಂಕುಚಿತಗೊಳ್ಳುತ್ತಾ ಸಾಗುತ್ತಿದೆ. ಈ ಪ್ರಪಂಚದ ವಿಸ್ತಾರದ ವಿಸ್ಮಯವನ್ನು ಈ ಕಗ್ಗದಲ್ಲಿ ಮಾನ್ಯ ಡಿ ವಿ ಜಿ ಅವರು ಪ್ರಸ್ತಾಪಿಸುತ್ತಾರೆ. ಪ್ರಕೃತಿಯ ಮಡಿಲಿನಲ್ಲಿ ಬೀಜವು ಮಣ್ಣನ್ನು ಸೇರಿ ಮೊಳಕೆಯೊಡೆದು ಸೂರ್ಯನ ಬೆಳಕು, ನೀರು, ಗಾಳಿಯಿಂದ ಗಿಡವಾಗಿ ಮರವಾಗಿ ಹೂ ಕಾಯಿ ಹಣ್ಣುಗಳನ್ನು ನೀಡುತ್ತಾ ಮತ್ತೆ ಅದು ಬೀಜಗಳಾಗಿ ಮೊಳಕೆಯೊಡೆದು ಇನ್ನೊಂದು ಮರಕ್ಕೆ ಅದು ಸಾಕ್ಷಿಯಾಗುತ್ತದೆ. ಅಂತೆಯೇ ಮನುಷ್ಯನ ಜೀವನವೂ ಕೂಡ ನಿಸರ್ಗದೊಡನೆ ಬದುಕುವಾಗ ಅವನ ಜೀವನದಲ್ಲಿ ಹಲವು ರೀತಿಯ ಏರಿಳಿತಗಳಾಗುವುದನ್ನು ಗಮನಿಸಬಹುದು. ಜನನ ಮತ್ತು ಮರಣಗಳ ನಡುವೆ ಜೀವನವೆಂಬ ಪುಟವು ಶ್ರೇಷ್ಠವಾದ ಸಿಹಿ ಕಹಿಗಳ ಅನುಭವದ ಪಾಠವನ್ನು ತಿಳಿಸುತ್ತದೆ. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.